ನಾನೊಬ್ಬ ಬೆಳಗಾವಿ ನೇಕಾರ ಆಗಿದೆ ಸರ್. ನಮ್ಮ ಮಗ್ಗದಲ್ಲಿ ತಯಾರಾದಂತ ಸೀರೆ ಸರ್ ಇದೆಲ್ಲ. ಇದು ನಮ್ದೇ ಸ್ವಂತ ತಯಾರಾದಂತ ಸೀರೆ ಸರ್. ಅವರೇ ಸ್ವಂತ ಬಿಸ್ನೆಸ್ ಮಾಡ್ತಾರೆ ಅಂದ್ರೂ ಕೂಡ ನಾವು ಕೊಡ್ತೀವಿ ಸರ್. ಫಸ್ಟ್ 5 ಅಥವಾ 10,000 ತಗೊಂಡ್ ನೋಡ್ಬೋದು ಸರ್ ಅವರು. ಸೊ ಇಲ್ಲೇ ಬಂದು ನಮ್ಮ ಮಗ್ಗದಲ್ಲೇ ಬಂದು ನೋಡ್ಕೊಂಡು ಹೋಗ್ಬೋದು ಸರ್ ಅವರು. ನಮ್ಮ ಮಗ್ಗದಲ್ಲಿ ಬಂದು ನಮ್ಮ ಮಗ್ಗ ಕೂಡ ನೋಡ್ಬೋದು. ಸೊ ನಮ್ಮ ಅಂಗಡಿ ಕೂಡ ನೋಡ್ಕೊಂಡು ಹೋಗ್ಬೋದು ಸರ್. ಮ್ಯಾರೇಜ್ ಆಗ್ಲಿ ಅಥವಾ ಈ ತರ ಮನೆ ಫಂಕ್ಷನ್ ಆಗ್ಲಿ, ಯಾವುದೇ ಫಂಕ್ಷನ್ ಕೂಡ ನಾವು ಹೋಲ್ಸೇಲ್ ಅಲ್ಲಿ ಕೊಡ್ತೀವಿ ಸರ್ ಅವರು. ಸೊ ಇದರಲ್ಲಿ ಕಡಿಮೆ ಬೆಲೆ ಬೇಕಂದ್ರೆ 350ದಿಂದ ಈ ತರ ಬಾರ್ಡರ್ ಸೀರೆ ಸಿಗುತ್ತೆ ಸರ್. ಡೈಲಿ ವೇರ್ ಬೇಕಂದ್ರೆ 150ದಿಂದ ಸ್ಟಾರ್ಟ್ ಇದೆ ಸರ್. ಈ ತರ ಸೀರೆ ಸರ್.
ಬರೀ 600 ರೂಪಾಯಿಂದ ಶುರು ಆಗುತ್ತೆ.
ಹೌದು ಸರ್, 600 ಸ್ಟಾರ್ಟ್ ಇದೆ ಸರ್. ನಮ್ಮ ಹತ್ರ ಸಿಗೋದು ಸಾಫ್ಟ್ ಸಿಲ್ಕ್, ಸೊ ಕಾಂಚೀಪುರಂ, ಪ್ಯೂರ್ ರೇಷ್ಮೆ ಸೀರೆ. ಸೊ ಇಲ್ಲಿ 350ದಿಂದ ಬೇಕಂದ್ರೆ ನಾರ್ಮಲ್ ಸೀರೆ ಸಿಗುತ್ತೆ, ಪ್ಯೂರ್ ಕಾಟನ್ ಕೂಡ ಸಿಗುತ್ತೆ. ಕಾಟನ್ ಅಲ್ಲಿ ತುಂಬಾ ವೆರೈಟೀಸ್ ಇದಾವೆ. ಸೊ ಸಿಲ್ಕ್ ಅಲ್ಲಿ ಕೂಡ ತುಂಬಾ ವೆರೈಟೀಸ್ ಇದೆ ಸರ್. ನಮ್ಮ ಹತ್ರ ಹೋಲ್ಸೇಲ್ ಬೇಕಂದ್ರೆ ಹೋಲ್ಸೇಲ್ ಸಿಗುತ್ತೆ, ರಿಟೇಲ್ ಬೇಕಂದ್ರೆ ರಿಟೇಲ್ ಸಿಗುತ್ತೆ ಸರ್. ಸರ್, ನಿನ್ನೆ ಮೊನ್ನೆ ತಯಾರು ಮಾಡಿ ಸೀರೆ ಮಾರ್ತಾ ಇಲ್ಲ ಸರ್. ತಲೆ ತಲಾಂತರ ಬಂದಿರುವಂತ ಉದ್ಯೋಗ ನಮ್ದು. 350 ರೂಪಾಯಿಗೆ ಇದು ಡೈರೆಕ್ಟ್ ನೇಕಾರ ಕಡೆಯಿಂದ ಇದು ಕೊಡ್ತಾ ಇದೀವಿ ಸರ್.
ಬರೀ 350 ರೂಪಾಯಿನ ಸರ್ ಇದು?
ಹಾ, ಬರೀ 350 ರೂಪಾಯಿ ಸರ್. ಇದು ಡಿಸೈನ್ಸ್ ಕಲರ್ಸ್ ಸಿಕ್ಕಾಪಟ್ಟೆ ಸಿಗುತ್ತೆ ಸರ್. ನಮ್ಮ ಹತ್ರ ಬೆಳಗಾವಲ್ಲಿ ಅಂಗಡಿ ಇದೆ ಅಂದ್ರೆ ಬೆಳಗಾವ್ ಅಷ್ಟೇ ಬರಲ್ಲ ಸರ್. ಆಲ್ ಓವರ್ ಕರ್ನಾಟಕದಿಂದ ಮೂಲೆ ಮೂಲೆಗೂ ಬಂದು ಬಂದು ಲಾಟ್ ಲಾಟ್ ತಗೊಂಡು ಹೋಗ್ತಾರೆ. ಇದು ನೋಡಿ ಸರ್, ಓನ್ಲಿ 600 ರುಪೀಸ್ ಸರ್. ಈ ತರ ರೇಷ್ಮೆ ಸೀರೆ, ಸೇಮ್ ರೇಷ್ಮೆ ಸೀರೆ ತರ ಬರುತ್ತೆ ಸರ್. ಅದು ಒಬ್ಬ ನೇಕಾರ ಹತ್ರ ಮಾತ್ರ ಸಾಧ್ಯ ಇದು. ನಮ್ಮ ಬೆಳಗಾವಿ ನೇಕಾರ ಕಡೆಯಿಂದ ಇದು. ಇದು ನೋಡಿ ಸರ್, ಇಷ್ಟೊಂದು ಚೆನ್ನಾಗಿರೋ ಸೀರೆ. ಇದು ಪಲ್ಲು ಬರುತ್ತೆ ಸರ್. ಇದು ನೋಡಿ, 1200 ರೂಪಾಯಿ ಇದೆ ಸರ್. ಇದು ಜರಿ ಸಿಲ್ಕ್ ಅಂತ ಕರಿತೀವಿ. ಇದು ರೇಷ್ಮೆ ಸೀರೆ ಸರ್ ಇದು. ಇಲ್ಲಿ ನೋಡಿ, ಇದು ಪ್ಯೂರ್ ಹ್ಯಾಂಡ್ಲೂಮ್ ರೇಷ್ಮೆ ಸೀರೆ ಸರ್ ಇದು.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾವೀಗ ಎಲ್ಲಿದೀವಪ್ಪ ಅಂತಂದ್ರೆ ಬೆಳಗಾವಿಯಲ್ಲಿರುವಂತಹ ಗೋಪಾಲ್ ಮಹಾದೇವ ಬುಚಡಿ ಸೀರೆ ಅಂಗಡಿಯಲ್ಲಿ ಇದೀವಿ. ಇಲ್ಲಿ ಬಂದಿರೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಇವರು ತಲತಲಾಂತರದಿಂದ ಮಗ್ಗದಿಂದ ಸೀರೆಗಳನ್ನ ಮಾಡಿ ಮಾರಾಟ ಮಾಡ್ತಾ ಇದ್ದಾರೆ. ಇವ್ರ ಹತ್ರ ನೀವು ಒಂದ್ ಸೀರೆ ತಗೋಬೇಕಂದ್ರು ಬರ್ಬೋದು, ಅಥವಾ ನಾವು ಒಂದು ವ್ಯಾಪಾರ ಮಾಡ್ತೀವಿ ಹೋಲ್ಸೇಲ್ ಬೇಕಂದ್ರು ಅದು ಸಹ ಸಿಗುತ್ತೆ. ಇಷ್ಟ ಆಗಿದ್ರೆ ನಾನು ಇಲ್ಲಿಗೆ ಬರ್ತಾ ಇರ್ಲಿಲ್ಲ. ಇಲ್ಲಿಗೆ ಬರೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಇವ್ರ ಹತ್ರ ಇರುವಂತಹ ಸೀರೆಗಳ ಕಲೆಕ್ಷನ್ ಸುಮಾರು 70 ಮಗ್ಗಗಳಲ್ಲಿ ಇವರು ತಯಾರು ಮಾಡ್ತಾರೆ ಸೀರೆಗಳನ್ನ. ಅಂದ್ರೆ ನೀವೇ ಅಂದಾಜ್ ಹಾಕೊಳ್ಳಿ. ಹಾಗೆ ಒಂದು ಗ್ಯಾರಂಟಿ ನಾನು ನಿಮ್ಗೆ ಕೊಡಬಲ್ಲೆದೇನಪ್ಪಾ ಅಂತಂದ್ರೆ ನೀವೇನಾದ್ರೂ ಇವ್ರ ಹತ್ರ ಒಂದು ಸೀರೆ ತಗೊಳಕ್ ಬಂದ್ರೆ ಖಂಡಿತವಾಗ್ಲೂ ಒಂದೇ ಸೀರೆಗೆ ಕೊನೆ ಮಾಡಲ್ಲ. ಅಂದ್ರೆ ಖಂಡಿತ ಒಂದಕ್ಕಿಂತ ಜಾಸ್ತಿ ಸೀರೆಗಳನ್ನ ತಗೋತೀರಾ. ನೋಡಿ ಇಲ್ಲಿ ಎಷ್ಟು ಸೀರೆಗಳ ರಾಶಿ ಬಿದ್ದಿದೆ. ಈಗಾಗ್ಲೇ ಒಂದು 15-20 ಕುಟುಂಬಗಳು ಬಂದು ಸೀರೆಗಳನ್ನ ತಗೊಂಡೋಗಿದ್ದೇವೆ. ಸುಮಾರು 3:30-4 ಗಂಟೆ ಆಗಿದೆ, ಇನ್ನು ಊಟಕ್ಕೆ ಹೋಗಿಲ್ಲ, ಅಷ್ಟು ರಶ್ ಇರುತ್ತೆ ಯಾವಾಗ್ಲೂ ಇವರು ಒಂದು ಸೀರೆ ಅಂಗಡಿಯಲ್ಲಿ. ಸೊ ಬನ್ನಿ, ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿನ ನಾವು ಪಡ್ಕೊಂಡ್ ಬರೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಒಂದು ಪರಿಚಯ ಮಾಡ್ಕೊಡಿ, ತಮ್ಮ ಒಂದು ಸಂಸ್ಥೆಯ ಪರಿಚಯ ಮಾಡ್ಕೊಡಿ ಸರ್.
ಸರ್, ನನ್ನ ಹೆಸರು ಗೋಪಾಲ್ ಅಂತ ಸರ್. ನಾನೊಬ್ಬ ನೇಕಾರ. ನಮ್ ಶಾಪ್ ಹೆಸರು ಕೂಡ ಗೋಪಾಲ್ ಮಹಾದೇವ್ ಬುಚಡಿ ಅಂತ ಇರೋದು ಸರ್. ನಾನೊಬ್ಬ ಬೆಳಗಾವಿ ನೇಕಾರ ಆಗಿದೆ ಸರ್. ಇಲ್ಲಿ Raghavendra colony, Khasbag, Belagavi.
Okay sir, ಈಗ ಎಷ್ಟು ವರ್ಷದಿಂದ ನೀವು ಮಗ್ಗದಲ್ಲಿ ಸೀರೆ ತಯಾರು ಮಾಡ್ಬಿಟ್ಟು ಮಾರಾಟ ಮಾಡ್ತಾ ಇದ್ದೀರಿ ಸರ್?
ಸರ್, ನಮ್ ತಂದೆ ಕೂಡ ಒಬ್ಬ ನೇಕಾರ ಸರ್. ಸೊ ಅವರಿಂದ ಬಂದಿರುವಂತ ಇದು ನಮ್ಮ ಹತ್ರ ಇರೋ ಕಲೆ ಸರ್ ಇದು. ಅವರು ಒಬ್ಬ ನೇಕಾರ, ನಾನು ಒಬ್ಬ ನೇಕಾರ. ಅವರು ಇಷ್ಟೊಂದು ದೊಡ್ಡ ದೊಡ್ಡದಾಗಿ ಬೆಳೆಸಿರ್ಕಿಲ್ಲ ಸರ್. ನಾವ್ ಇವಾಗ ದೊಡ್ಡದಾಗಿ ಬೆಳೆಸಿ ಈ ತರ ರಿಟೇಲ್ ಆಗ್ಲಿ ಹೋಲ್ಸೇಲ್ ಆಗ್ಲಿ ಈ ತರ ಕೊಡ್ತಾ ಇದೀವಿ ಸರ್. ನಮ್ಮ ಮಗ್ಗದಲ್ಲಿ ತಯಾರಾದಂತ ಸೀರೆ ಸರ್ ಇದೆಲ್ಲ. ಇದು ನಮ್ದೇ ಸ್ವಂತ ತಯಾರಾದಂತ ಸೀರೆ ಸರ್. ಇವಾಗ ಈ ತರ ಸೀರೆ ಎಲ್ಲ ನಾವ್ ಇವಾಗ 600 ದಿಂದ ಸ್ಟಾರ್ಟ್ ಇದೆ ಸರ್ ನಮ್ಮ ಹತ್ರ ಈ ತರ ಸೀರೆ ಸರ್.
ಬರೀ 600 ರೂಪಾಯಿಂದ ಶುರು ಆಗುತ್ತೆ.
ಹೌದು ಸರ್, 600 ಸ್ಟಾರ್ಟ್ ಇದೆ. ಸೊ ಇದರಲ್ಲಿ ಕಡಿಮೆ ಬೆಲೆ ಬೇಕಂದ್ರೆ 350 ದಿಂದ ಈ ತರ ಬಾರ್ಡರ್ ಸೀರೆ ಸಿಗುತ್ತೆ ಸರ್. ಡೈಲಿ ವೇರ್ ಬೇಕಂದ್ರೆ 150 ದಿಂದ ಸ್ಟಾರ್ಟ್ ಇದೆ ಸರ್. ಇದು ಗ್ರೌಂಡ್ ಫ್ಲೋರ್, ಫಸ್ಟ್ ಫ್ಲೋರ್ ಅಲ್ಲಿ ನಿಂತು ಮಾತಾಡ್ತಾ ಇದ್ದೀವಿ. ಗ್ರೌಂಡ್ ಫ್ಲೋರ್ ಅಲ್ಲಿ 150 ದಿಂದ ಎಲ್ಲ ಸಿಗುತ್ತೆ ಸರ್. ಇಲ್ಲಿ ಹೋಲ್ಸೇಲ್ ಬೇಕಂದ್ರೆ ಹೋಲ್ಸೇಲ್ ಸಿಗುತ್ತೆ, ರಿಟೇಲ್ ಬೇಕಂದ್ರೆ ರಿಟೇಲ್ ಸಿಗುತ್ತೆ ಸರ್. ಜಾಸ್ತಿ ಜಾಸ್ತಿ ನಮ್ದು ನಾವೇ ತಯಾರು ಮಾಡಿದಂತ ಕೊಡ್ತಾ ಇದ್ದ ನಾವು ಹೋಲ್ಸೇಲ್ ಕೊಡ್ತೇವೆ ಸರ್ ಎಲ್ಲ.
ಓಕೆ ಸರ್, ಈಗ ರಿಟೇಲ್ ಅಂದ್ರೆ ಈಗ ನಿಮ್ಮ ಒಂದು ಶಾಪ್ ಸುತ್ತಮುತ್ತ ಇರೋರು ಏನಾದ್ರು ನಾನು ಒಂದ್ ಸೀರೆ ತಗೊಳಕ್ ಬರ್ತೀನಿ ಅಂದ್ರೆ ಬರ್ಬೋದಾ?
ಹಾ, ಬರ್ಬೋದು ಸರ್. ಅವ್ರು ಒಂದ್ಸರಿ ಬಂದು ನೋಡ್ಕೊಂಡು ಹೋಗ್ತಾರೆ ಸರ್. ಯಾರು ಲಕ್ಷಾಂತರ ಗಂಟೆ ಪರ್ಚೇಸ್ ಮಾಡಲ್ಲ ಸರ್ ಒಂದೇ ಸಾರಿ. ಸೊ ಬಂದು ನೋಡ್ಕೊಂಡು ಹೋಗ್ಬೋದು ಸರ್. ಆಗ್ಲಿಲ್ಲ ಅಂದ್ರೆ ಅವರು ಒಂದೇ ಸೀರೆ ನಾವು ಹೋಲ್ಸೇಲ್ ಅಲ್ಲಿ ಕೂಡ ಕೊಡ್ತೀವಿ ಸರ್ ಅವ್ರಿಗೆ. ಟ್ರಯಲ್ ನೋಡ್ಲಿ ಸರ್, ನೋಡಿ ವಿಸಿಟ್ ಮಾಡ್ಲಿ ಸರ್. ಅವರೇ ಸ್ವಂತ ಬಿಸ್ನೆಸ್ ಮಾಡ್ತಾರೆ ಅಂದ್ರೂ ಕೂಡ ನಾವು ಕೊಡ್ತೀವಿ ಸರ್. ಫಸ್ಟ್ 5 ಅಥವಾ 10 ಸಾವಿರ ತಗೊಂಡ್ ನೋಡ್ಬೋದು ಸರ್ ಅವರು. ಸೊ ಇಲ್ಲೇ ಬಂದು ನಮ್ಮ ಮಗ್ಗದಲ್ಲೇ ಬಂದು ನೋಡ್ಕೊಂಡು ಹೋಗ್ಬೋದು ಸರ್ ಅವರು. ನಮ್ಮ ಮಗ್ಗದಲ್ಲಿ ಬಂದು ನಮ್ಮ ಮಗ್ಗ ಕೂಡ ನೋಡ್ಬೋದು. ಸೊ ನಮ್ಮ ಅಂಗಡಿ ಕೂಡ ನೋಡ್ಕೊಂಡು ಹೋಗ್ಬೋದು ಸರ್. ನೋಡ್ಕೊಂಡು ಫಸ್ಟ್ ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡ್ಲಿ, ಅಥವಾ ಮ್ಯಾರೇಜ್ ಆಗ್ಲಿ, ಅಥವಾ ಈ ತರ ಮನೆ ಫಂಕ್ಷನ್ ಆಗ್ಲಿ, ಯಾವುದೇ ಫಂಕ್ಷನ್ ಕೂಡ ನಾವು ಹೋಲ್ಸೇಲ್ ಅಲ್ಲಿ ಕೊಡ್ತೀವಿ ಸರ್ ಅವ್ರಿಗೆ.
ಓಕೆ ಸರ್. ಸರ್, ಈಗ ನಿಮ್ಮಲ್ಲಿ ಯಾವ್ಯಾವ ತರದ ಸೀರೆಗಳು ಸಿಗುತ್ತೆ ಸರ್?
ಸರ್, ನಮ್ಮ ಹತ್ರ ಸಿಗೋದು ಸಾಫ್ಟ್ ಸಿಲ್ಕ್, ಸೊ ಕಾಂಚೀಪುರಂ, ಪ್ಯೂರ್ ರೇಷ್ಮೆ ಸೀರೆ. ಸೊ ಇಲ್ಲಿ 350 ದಿಂದ ಬೇಕಂದ್ರೆ ನಾರ್ಮಲ್ ಸೀರೆ ಸಿಗುತ್ತೆ, ಪ್ಯೂರ್ ಕಾಟನ್ ಕೂಡ ಸಿಗುತ್ತೆ. ಕಾಟನ್ ಅಲ್ಲಿ ತುಂಬಾ ವೆರೈಟೀಸ್ ಇದಾವೆ. ಸೊ ಸಿಲ್ಕ್ ಅಲ್ಲಿ ಕೂಡ ತುಂಬಾ ವೆರೈಟೀಸ್ ಇದೆ. ಸೊ ಕಾಂಚೀಪುರಂ ಬೇಕಾದ್ರೆ ಕಾಂಚೀಪುರಂ, ಸಾಫ್ಟ್ ಸಿಲ್ಕ್ ಅಲ್ಲಿ ಫೇಮಸ್ ನಮ್ಮ ಹೆಸರಿದೆ ಸರ್. ಸಾಫ್ಟ್ ಸಿಲ್ಕ್ ಅಂದ್ರೆ ಜಾಸ್ತಿ ನಾವು ತಯಾರು ಮಾಡ್ತೀವಿ ಸರ್. ಸ್ವಲ್ಪ ನಮ್ಮ ಮಗ್ಗದಲ್ಲಿ ತಯಾರಂತ ಸೀರೆ ಸರ್ ಇದು. ಇದಷ್ಟೇ ಅಲ್ಲ, ಗೊಂಡೆ ಸೀರೆ ಕೂಡ ಸಿಗುತ್ತೆ ಸರ್. ಇದು ವಿಸಿಟ್ ಮಾಡಿ ನೋಡ್ಬೋದು ಸರ್ ಒಂದ್ಸತಿ ಅವರು. ನಮ್ ಲೊಕೇಶನ್ ಕೂಡ ನಾವು ಕಳ್ಸಿರ್ತೀವಿ ಅವ್ರಿಗೆ. ನಮ್ದು ಗ್ರೌಂಡ್ ಫ್ಲೋರ್ ಫಸ್ಟ್ ಇದೆ ಇದು. ಇದರಲ್ಲಿ ನಮ್ಗೆ 150 ರೂಪಾಯಿದಿಂದ ರೇಟ್ ಸ್ಟಾರ್ಟ್ ಇದೆ ಸರ್ ಇಲ್ಲೆಲ್ಲ.
ಹಾ ಸರ್.
ಇಲ್ಲೆಲ್ಲ ಎಲ್ಲಾ ತರ ವೆರೈಟಿ ಸಿಗುತ್ತೆ ಸರ್. 150 ರೂಪಾಯಿದಿಂದ ಹಿಡಿದು ಸೊ ಇಲ್ಲಿ 1000 ರೂಪಾಯಿವರೆಗೂ ಇಲ್ಲೇ ಸಿಗುತ್ತೆ ಸರ್ ಎಲ್ಲ ವೆರೈಟಿ.
ಅಂದ್ರೆ ಯಾವ ತರ ಸೀರೆ ಸಿಗುತ್ತೆ ಸರ್ ಇಲ್ಲಿ?
ಡೈಲಿ ವೇರ್ ಅಲ್ಲಿ ಅಂದ್ರೆ ಬಾರ್ಡರ್ ಸೀರೆಯಲ್ಲಿ party wear, fancy, so presentation ಮಾಡಕ್ ನೋಡ್ಬೋದು ಸರ್, ವ್ಯಾಪಾರ ಮಾಡಕ್ ನೋಡ್ಬೋದು ಸರ್. ಇಲ್ಲಿ ಎಲ್ಲಾ ತರ ವೆರೈಟಿ ಇಲ್ಲಿ ಸಿಗುತ್ತೆ ಸರ್ ನಮ್ಗೆ ಗ್ರೌಂಡ್ ಫ್ಲೋರ್ ಸರ್. ಇವಾಗ ನೋಡಿ, ಇದು ಈ ತರ ಪ್ರೆಸೆಂಟೇಶನ್ ಮಾಡಕ್ಕೋಸ್ಕರ ಬೇಕಂದ್ರೆ ಡೈರೆಕ್ಟ್ ನೇಕಾರ್ ಕಡೆಯಿಂದ ಇದು ಸಿಗೋದಂತ ಇಷ್ಟ ರೇಟ್ ಕಡಿಮೆ ಯಾರು ಕೊಡಲ್ಲ ಸರ್. ಮೇನ್ ಆಗಿ ಇದು ಓನ್ಲಿ 350 ಕೊಡ್ತಾ ಇದೆ. 350 ರೂಪಾಯಿಗೆ ಇದು ಡೈರೆಕ್ಟ್ ನೇಕಾರ್ ಕಡೆಯಿಂದ ಇದು ಕೊಡ್ತಾ ಇದೀವಿ ಸರ್.
ಬರೀ 350 ರೂಪಾಯಿ?
ಬರೀ 350 ರೂಪಾಯಿ ಸರ್ ಇದು. ಡಿಸೈನ್ಸ್, ಕಲರ್ಸ್ ಸಿಕ್ಕಾಪಟ್ಟೆ ಸಿಗುತ್ತೆ ಸರ್. ಇದ್ರಲ್ಲಿ ಸ್ವಲ್ಪ ಹೆವಿ ಕ್ವಾಲಿಟಿ ಬೇಕು, ಚೆನ್ನಾಗಿರೋ ಕ್ವಾಲಿಟಿ ಬೇಕಂದ್ರೆ ಇದು ನೋಡಿ sir, only 600 rupees sir. ಈ ತರ ರೇಷ್ಮೆ ಸೀರೆ, ಸೇಮ್ ರೇಷ್ಮೆ ಸೀರೆ ತರ ಬರುತ್ತೆ ಸರ್. ಅದು ಒಬ್ಬ ನೇಕಾರ ಹತ್ರ ಮಾತ್ರ ಸಾಧ್ಯ ಇದು, ನಮ್ಮ ಬೆಳಗಾವಿ ನೇಕಾರ ಕಡೆಯಿಂದ ಇದು. ಇದು ನೋಡಿ ಸರ್, ಇಷ್ಟೊಂದ್ ಚೆನ್ನಾಗಿರೋ ಸೀರೆ. ಇದು ಪಲ್ಲು ಬರುತ್ತೆ ಸರ್. ಇದು ನೋಡಿ.
ಸರ್, ಇದು ಎಷ್ಟು ಸರ್ ಇದು?
ಪಲ್ಲು ಓನ್ಲಿ 600 ರುಪೀಸ್ ಸರ್ ಇದು.
ಬರೀ 600 ರೂಪಾಯಿ.
600 ರೂಪಾಯಿ ಸರ್ ಇದು. ಓನ್ಲಿ 600 ರೂಪಾಯಿ ಕೊಡ್ತಾ ಇದ್ದು ಡೈರೆಕ್ಟ್ ಬೆಳಗಾವಿ ನೇಕಾರ ಕಡೆಯಿಂದ. ಇಲ್ಲಿ ನೋಡಿ ಸರ್, ಇದಕ್ಕಿಂತ ಸ್ವಲ್ಪ ಚೆನ್ನಾಗಿರೋದ್ ಬೇಕಂದ್ರೆ ಇವಾಗ ದಸರಾ ದೀಪಾವಳಿಗೆ ಆಫರ್ ಕೊಡ್ತಾ ಇದ್ದೇವೆ ಸರ್ ನಾವು ಇದು. ಇದು ಅಮೃತ್ ಕಲಾಂಜಲಿ ಅಂತ, ಅಮೃತ್ ಸಿಲ್ಕ್ ಅಂತ ಕರಿತೀವಿ ಸರ್ ಇದಕ್ ನಾವು. ಇದು ಬಾರ್ಡರ್ ಕಾಂಟ್ರಾಸ್ಟ್ ಬರುತ್ತೆ ಸರ್. ಇದು ಸಿಕ್ಕಾಪಟ್ಟೆ ಫೇಮಸ್ ಸೀರೆ ಇದು. ಇದು 1500 ಸೀರೆ ಇದೆ, 1000 ರೂಪಾಯಿ ಕೊಡ್ತಾ ಇದೀವಿ ಎಲ್ಲಾ ನಮ್ಮ ಕಸ್ಟಮರ್ಗೆ. ಇಲ್ಲಿ ನೋಡಿ ಸರ್, ಓನ್ಲಿ ಡೈರೆಕ್ಟ್ ಬೆಳಗಾವಿ ನೇಕಾರ ಕಡೆಯಿಂದ ಸರ್ ಇದು. ಇಲ್ಲಿ ನೋಡಿ ಸರ್, ಎಷ್ಟೊಂದು ಸ್ಟ್ಯಾಂಡರ್ಡ್ ಆಗಿದೆ. ರಿಚ್ ಪಲ್ಲು ಬರುತ್ತೆ, ಆಲ್ ಓವರ್ ಬುಟ್ಟ ಬಂದಿರುತ್ತೆ ಸರ್ ಇದು. ಇದು ಬ್ಲೌಸ್ ಕೂಡ ಈ ತರ ಇರುತ್ತೆ. ಇದ್ರಲ್ಲಿ ಪ್ಯೂರ್ ಸಿಲ್ಕ್, ಪ್ಯೂರ್ ಹ್ಯಾಂಡ್ಲೂಮ್ ಬೇಕಂದ್ರೆ ಕೂಡ ನಮ್ಮ ಕಡೆ ಹ್ಯಾಂಡ್ಲೂಮ್ ಪ್ಯೂರ್ ಸಿಲ್ಕ್ ಕೂಡ ಸಿಗುತ್ತೆ. ಇಲ್ಲಿ ನೋಡಿ ಸರ್, ಇದು ಪ್ಯೂರ್ ರೇಷ್ಮೆ ಸೀರೆ ಸರ್ ಇದು. ಹ್ಯಾಂಡ್ಲೂಮ್ ಅಂದ್ರೆ ಕೈಮಗ್ಗದ ಸೀರೆ ಸರ್ ಇದು. ಈ ಕೈಮಗ್ಗದ, ಪ್ಯೂರ್ ಕೈಮಗ್ಗದ ರೇಷ್ಮೆ ಸೀರೆ ಸರ್ ಇದು.
ಸರ್ ಇದು?
ಇದು ಸ್ಟಾರ್ಟಿಂಗ್ ರೇಟ್ 5500 ರೂಪಾಯಿದಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದು.
ಹಾ sir.
Only starting rate start ಆಗೋದೇ 5500 ರೂಪಾಯಿದಿಂದ. 5500 ರೂಪಾಯಿದಿಂದ 30,000ವರೆಗೂ ರೇಷ್ಮೆ ಸೀರೆ ನಮ್ಮ ಹತ್ರ ಅವೈಲೇಬಲ್ ಇದೆ. ಮದುವೆ ಶಾಲು ಬೇಕಂದ್ರೆ ತೋರಿಸ್ತೀನಿ ನೋಡಿ ಸರ್ ಇವಾಗ ಅದು ಕೂಡ. ಸರ್, ಇವಾಗ ನೋಡಿ, ಇದು ಪ್ಯೂರ್ ರೇಷ್ಮೆ 5,500 ರೂಪಾಯಿಗಿದೆ. ಸೊ ಇದ್ರಲ್ಲಿ ಹಾಫ್ ಮಿಕ್ಸ್ ರೇಷ್ಮೆ ಸೀರೆ ಬೇಕಂದ್ರೆ ಇದು ನಮ್ಮ ಹತ್ರ ಇರೋದು 1700 ರೂಪಾಯಿ ಸರ್. 1700 ರೂಪಾಯಿದಲ್ಲಿ ಮದುವೆ ಫಂಕ್ಷನ್ಗಾಗ್ಲಿ ಅಥವಾ ವ್ಯಾಪಾರ ಮಾಡಕ್ಕಾಗ್ಲಿ ಇದ್ರಲ್ಲಿ 1,500 ರೂಪಾಯಿದಿಂದ ಸ್ಟಾರ್ಟ್ ಆಗುತ್ತೆ ಸರ್ ನಮ್ಮ ಹತ್ರ. 1700 ರೂಪಾಯಿದಿಂದಾನು ಇದೆ. 1500 ರೂಪಾಯಿದಲ್ಲಿ ಕಾಂಟ್ರಾಸ್ಟ್ ಬಾರ್ಡರ್ ಬರಲ್ಲ, ಸ್ವಲ್ಪ ಸೆಲ್ಫ್ ಇರುತ್ತೆ.
ಹಾ ಸರ್.
ಈ ತರದಲ್ಲಿ ಪ್ಯೂರ್ ರೇಷ್ಮೆ ತರ ಅನ್ಸುತ್ತೆ. ಇದು 1500 ರೂಪಾಯಿದಿಂದ ಸ್ಟಾರ್ಟ್ ಇರುತ್ತೆ. ಕಾಂಟ್ರಾಸ್ಟ್ ಬಾರ್ಡರ್ ಬೇಕಂದ್ರೆ 1700 ರೂಪಾಯಿ ಆಗುತ್ತೆ. ಇದ್ರಲ್ಲಿ ಪ್ಯೂರ್ ರೇಷ್ಮೆ ಸೀರೆ, ಮದುವೆ ಸೀರೆ, ಬ್ರೈಡಲ್ ಸೀರೆ ಬೇಕಂದ್ರೆ ಇದು ನಮ್ದು ಟೂ ಫಿಂಗರ್ ಅಂತ ಕರಿತೀವಿ ಸರ್. ನಮ್ದೇ ಮಗ್ಗದಲ್ಲಿ ರೆಡಿ ಆದಂತ ಸೀರೆ ಸರ್ ಇದು.
ಹೌದು, ನೀವೇ ತಯಾರು ಮಾಡಿರೋದು?
ಇದು ನಾವೇ ತಯಾರು ಮಾಡಿದಂತ ಸೀರೆ ಸರ್ ಎಲ್ಲ ಇದು. ಇದು 1200 ರೂಪಾಯಿ ಸರ್ ಓನ್ಲಿ.
ಬರೀ 1200 ರೂಪಾಯಿ ಕೊಡ್ತಾ ಇದ್ದೀರಾ?
1200 ರೂಪಾಯಿ ಸರ್ ಈ ಸೀರೆ ಕೊಡ್ತಾ ಇರೋದು. ಇದ್ರಲ್ಲಿ ಪ್ಯೂರ್ ರೇಷ್ಮೆ ಬ್ರೈಡಲ್ ಸೀರೆ, ಮದ್ವೆ ಶಾಲು ಬೇಕಂದ್ರೆ ಇಲ್ಲಿ ನೋಡಿ ಸರ್, ಇದು ಓನ್ಲಿ ಹಾಲ್ ಮಾರ್ಕ್ ಕೊಡ್ತೀವಿ ಸರ್. ಇದಕ್ಕೆ ಪ್ಯೂರ್ ರೇಷ್ಮೆ ಹಾಲ್ ಮಾರ್ಕ್ ಕೊಡ್ತೀವಿ ಈ ಸೀರೆಗೆ.
ಹಾ ಹಾ ಹಾ
ಇದು 8500 ರೂಪಾಯಿದಿಂದ ಈ ಸೀರೆ ಸ್ಟಾರ್ಟ್ ಆಗುತ್ತೆ ಸರ್. ಹಾಲ್ ಮಾರ್ಕ್ ಕೊಡುವಂತ ಪ್ಯೂರ್ ಬ್ರೈಡಲ್ ಸೀರೆ ಸರ್, ರೇಷ್ಮೆ ಮದಿಮಗಳ ಶಾಲು ಸರ್ ಇದು. ಇದನ್ನು ಕೂಡ ನೀವು ಖರೀದಿ ಕೂಡ ಮಾಡ್ಬೋದು ಅಥವಾ ವ್ಯಾಪಾರ ಮಾಡಕ್ ಕೂಡ ಒಯ್ಬೋದು. ನಾವು ಅದ್ರಲ್ಲಿ ಕೂಡ ಕೊಡ್ತೀವಿ ಸರ್. ಇದ್ರಲ್ಲಿ ಇದು ಪ್ಯೂರ್ ರೇಷ್ಮೆ ಸೀರೆ ಸರ್ ಇದು. ಇದನ್ನ ತೋರಿಸಿದ್ನಲ್ಲ ಸರ್, 1200 ರೂಪಾಯಿ ಇದೆ ಸರ್ ಇದು. ಜರಿ ಸಿಲ್ಕ್ ಅಂತ ಕರಿತೀವಿ.
ಹಾ ಸರ್.
ಇದು ರೇಷ್ಮೆ ಸೀರೆ ಸರ್ ಇದು. ಇಲ್ಲಿ ನೋಡಿ, ಇದು ಪ್ಯೂರ್ ಹ್ಯಾಂಡ್ಲೂಮ್ ರೇಷ್ಮೆ ಸೀರೆ ಸರ್ ಇದು. ಇದರಲ್ಲಿ ವರ್ಕ್ ಇರೋದ್ ಬೇಕಂದ್ರೆ ಅದು ಕೂಡ ನಮ್ಮ ಹತ್ರ ಇದೆ ಸರ್ ಅವೈಲೇಬಲ್. ಇದು ಮದ್ವೆ ಶಾಲು ಸರ್ ಇದು ಕೂಡ.
ಹಾ ಸರ್.
ಇದ್ರಲ್ಲಿ ಆಗ್ಲೇ ಹೇಳಿದ್ನಲ್ಲ ಸರ್ ನಾನು ಇವಾಗ 5000 ರೂಪಾಯಿದಿಂದ ಸ್ಟಾರ್ಟ್ ಆಗುತ್ತೆ. ಬಟ್ ಇದು ಬ್ಲೌಸ್ ವರ್ಕ್ ಬರೋದಿಲ್ಲ, ಇದಕ್ಕೆ ಪೂರ್ತಿ ಆಲ್ ಓವರ್ ಬ್ಲೌಸ್ ವರ್ಕ್ ಬರುತ್ತೆ.
ಹಾ ಸರ್.
ಇದೆಲ್ಲ 8500ದಿಂದ ಈ ತರ ರೇಟ್ ಸ್ಟಾರ್ಟ್ ಆಗುತ್ತೆ ಸರ್ ನಮ್ಮ ಹತ್ರ.
8500?
8500ದಿಂದ ರೇಟ್ ಸ್ಟಾರ್ಟ್ ಆಗುತ್ತೆ. ಬ್ಲೌಸ್ ವರ್ಕ್ ಬೇಡ ಅಂದ್ರೆ 5000 ಅಷ್ಟೇ ಆಗುತ್ತೆ ಸರ್.
Okay sir. Sir, ಈಗ ಈ ತರದೊಂದು ಸೀರೆಗಳನ್ನ ನಿಮ್ಮ ಹತ್ರ ತಗೋಬೇಕಂದ್ರೆ ನಿಮ್ಮನ್ನ ಸಂಪರ್ಕ ಮಾಡೋದು ಹೆಂಗೆ ಸರ್?
ಸರ್, ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀವಿ ಸರ್ ನಾವು. ಸೊ ಆ ಮುಖಾಂತರ ನೀವು ಒಂದ್ ಸೀರೆ ಕೊರಿಯರ್ ಮಾತ್ರ ಮಾಡ್ಕೋಬಹುದು ಅಥವಾ ಡೈರೆಕ್ಟ್ ಆಗಿ ವಿಸಿಟ್ ಕೂಡ ಮಾಡ್ಕೋಬಹುದು. ನೀವು ಇಲ್ಲಿ ಬೆಳಗಾವಿಯಲ್ಲಿ ಗೋಪಿ ಸಾರೀಸ್ ಅಂತ ನಮ್ದು ಫೇಮಸ್ ಇದೆ ಹೆಸರು. ಸೊ ಶಾಪ್ ನೇಮ್ ಇರೋದು ಗೋಪಾಲ್ ಅಂತ ಇದೆ ಸರ್ ಇದು. ಸೊ ನಮ್ದೇ ಹೆಸರು ಇರೋದ್ರಿಂದ ಆ ನೇಮ್ ಮಾಡಿದೀವಿ ಸರ್ ನಾವು. Raghavendra Colony, Khasbag, Belagavi sir. So location ಕೂಡ ಬರುತ್ತೆ. ಗೂಗಲ್ ಅಲ್ಲಿ ಟೈಪ್ ಮಾಡಿದ್ರು ಕೂಡ ಗೋಪಿ ಸಾರೀಸ್ ಅಂತ ಮಾಡಿದ್ರೆ ಲೊಕೇಶನ್ ಕೂಡ ಬರುತ್ತೆ ಸರ್. ಅದನ್ನ ಲೊಕೇಶನ್ ಟ್ರ್ಯಾಕ್ ಮಾಡಿ ಕೂಡ ಬರ್ಬೋದು ಸರ್ ನೀವು.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ಓಕೆ.